Guys, ಯಾರ್ಯಾರೆಲ್ಲ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಇವೆಲ್ಲ ಆನ್ಲೈನಲ್ಲಿ ಪೇಮೆಂಟ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀರಿ, ಸೊ ಮೊಬೈಲ್ನ ಉಪಯೋಗಿಸ್ಕೊಂಡು ಇವಾಗ ಸ್ವಲ್ಪ ಡೇಂಜರಲ್ಲಿದ್ದೀರಾ, ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಆಗ್ಬೋದು. ಇದನ್ನೆಲ್ಲ ಯೂಸ್ ಮಾಡ್ತಾರೋರು ಸ್ವಲ್ಪ ಹುಷಾರಾಗಿರಿ. ಯಾಕೆ ಅಂತಂದರೆ ಮಾರ್ಕೆಟಲ್ಲಿ ಒಂದು ಹೊಸ scam ಶುರುವಾಗಿದೆ. ಏನು scam ಶುರುವಾಗಿದೆ ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ ಬೇಗ. ಗೈಸ್, ನೀವು ಮೊಬೈಲಲ್ಲಿ ನೀವು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಇವೆಲ್ಲವೂ ಕೂಡ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಾ. ನೀವು ಆನ್ಲೈನಲ್ಲಿ ಪೇಮೆಂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಕ್ಯಾನ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಉಪಯೋಗಿಸ್ತಾ ಇರ್ತೀರಾ. ಬಟ್ ಇವಾಗ ಒಂದು ಹೊಸ scam ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಏನು ಅಂತಂದರೆ, ನಿಮ್ಮ ಒಂದು ಫೋನ್ಗೆ ಆಟೋಮೆಟಿಕಲಿ ಒಂದು ಅಮೌಂಟು ಕ್ರೆಡಿಟ್ ಆಗುತ್ತಂತೆ. ಓಕೆ, ಸೊ ರೇ ಅಂದರೆ ರ್ಯಾಂಡಮ್ ಆಗಿ ಈಗ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಆಟೋಮೆಟಿಕಲಿ ನಿಮಗೆ ಸ್ಕ್ಯಾಮರ್ಸ್ಗಳು ನಿಮಗೆ ಕ್ರೆಡಿಟ್ ಮಾಡ್ತಾರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ. ಸೊ ನೀವು ಕ್ರೆಡಿಟ್ ಆದ ತಕ್ಷಣ ಸೊ ನೀವು ಆ ಒಂದು ಮೆಸೇಜ್ನ ನೀವು ಅಫ್ಕೋರ್ಸ್ ನೋಡ್ತೀರಾ, ಎಲ್ಲಿಂದ ಬಂತು ಏನು ಕತೆ ಅಂತ. ಅದನ್ನು ನೀವು ಡೀಟೇಲ್ ಆಗಿ ಚೆಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನೀವು ಯೂಸ್ ಮಾಡ್ತಾ ಇರುವಂಥ ಫೋನ್ಪೇ ಆಗ್ಬೋದು, ಗೂಗಲ್ ಪೇ, ಪೇಟಿಎಮ್ಮು ಯಾವುದಾದ್ರೂ ಆಗ್ಬೋದು. ಅದನ್ನು ನೀವು ಓಪನ್ ಮಾಡೋಕ್ಕೆ ಹೋದಾಗ ಅಲ್ಲಿ ನಿಮಗೆ ಪಿನ್ನನ್ನು ಡೈರೆಕ್ಟ್ ಎಂಟ್ರಿ ಮಾಡೋದಕ್ಕೆ ಕೇಳುತ್ತೆ. ಸೊ ಇಲ್ಲಿ ಸ್ಕ್ಯಾಮರ್ಸ್ ಏನು ಮಾಡಿರ್ತಾರೆ ಅಂತಂದರೆ ನಿಮಗೆ ವಿತ್ಡ್ರಾಲ್ ರಿಕ್ವೆಸ್ಟ್ನ ಕಳಿಸಿರ್ತಾರೆ, ಆಯಿತಾ. ಸೊ ನೀವು ಅಮೌಂಟ್ ಕ್ರೆಡಿಟ್ ಆಗಿರೋದು ಎಲ್ಲಿಂದ ಬಂದಿದೆ ಅಂತ ನೋಡೋದಕ್ಕೆ ನೀವು ಅಲ್ಲಿ ಹೋಗಿ ನೀವು ಪಿನ್ನನ್ನು ಹಾಕಿದ ತಕ್ಷಣ ಸೊ ನಿಮ್ಮ ಒಂದು ಅಮೌಂಟು, ಆಯಿತಾ, ಸೊ ಅವ್ರಿಗೋಗುತ್ತೆ. ಹೇಗೆ ಅಂತಂದರೆ, ಈಗ ನೀವು ಆನ್ಲೈನಲ್ಲಿ ರಿಕ್ವೆಸ್ಟ್ ಮಾಡ್ಬೋದು ಅಮೌಂಟ್ನ. ನಿಮ್ಗೆ ಅಮೌಂಟ್ ಬೇಕು ಅಂತಂದರೆ ನೀವು ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೊಂದು ಮೆಸೇಜ್ ಹೋಗುತ್ತೆ. ಅವರು ಆ್ಯಪನ್ನು ಓಪನ್ ಮಾಡ್ತಿದ್ದಂಗೆ ಪಿನ್ನನ್ನು ಎಂಟ್ರಿ ಮಾಡಿದ್ರೆ ಸೊ ಆ ಅಮೌಂಟು ಆಟೋಮೆಟಿಕಲಿ ಟ್ರಾನ್ಸ್ಫರ್ ಆಗುತ್ತೆ. ಸೊ ಈ ಥರ ಸ್ಕ್ಯಾಮರ್ಸ್ಗಳು ನಿಮಗೆ ಅಮೌಂಟ್ನ ಕಳಿಸ್ಬಿಟ್ಟು ವಿತ್ಡ್ರಾಲ್ ರಿಕ್ವೆಸ್ಟ್ನ ಕಳಿಸಿ, ಸೊ ನೀವು ಆ ಒಂದು ಆ್ಯಪ್ಗಳನ್ನ ಓಪನ್ ಮಾಡೋಂಗೆ ಮಾಡಿ ಸೊ ನಿಮ್ಮ ಒಂದು ಅಮೌಂಟ್ನ ದೋಚ್ಕೋತಾ ಇದ್ದಾರೆ. ಸೊ ಹಾಗೆ ಇದರಿಂದ ಹುಷಾರಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ನಾವು ನೋಡೋದಾದರೆ, ನೀವು ನೀವು ಈ ಫೋನ್ಪೇ, ಪೇಟಿಎಮ್ಮು ಇವೆಲ್ಲ ನಿಮ್ಗೆ ಯಾವುದಾದ್ರೂ ಅಮೌಂಟ್ ಏನಾದ್ರು ಬಂತು ಅಂತಂದರೆ ಅದನ್ನೇನಾದ್ರು ಆ್ಯಪನ್ನ ನೀವು ಓಪನ್ ಮಾಡೋಕ್ಕೆ ಬಂದು ಬಂದ ತಕ್ಷಣ ನೀವು ಓಪನ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ಒಂದು ತರ್ಟಿ ಮಿನಿಟ್ಸು ಓಪನ್ ಮಾಡೋಕ್ಕೆ ಹೋಗಲೇಬೇಡಿ. ಯಾಕೆ ಅಂತಂದರೆ ಆ ವಿತ್ಡ್ರಾಲ್ ರಿಕ್ವೆಸ್ಟ್ ನಾವು ಏನು ಕಳಿಸ್ತೀವಿ, ಕಳಿಸಿರ್ತಾರೆ ಅವರು, ಅದು ಅದಕ್ಕೆ ತರ್ಟಿ ಮಿನಿಟ್ಸ್ ತನಕ ಒಂದು ಟೈಮ್ ಇರುತ್ತೆ. ತರ್ಟಿ ಮಿನಿಟ್ಸ್ ಆದಮೇಲೆ ಆಟೋಮೆಟಿಕಲಿ ಅದು ರಿಜೆಕ್ಟ್ ಆಗುತ್ತೆ. ನೀವು ಅದಾದಮೇಲೆ ಹೋಗಿ ನೀವು ತೆಗೆದು ನೋಡ್ತು ಅಂತಂದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ನೀವೇನಾದರೂ ಅಪ್ಪಿ ತಪ್ಪಿ ಏನಾದ್ರು ತೆಗಿಯೋಕೆ ಹೋಯ್ತು ಅಂತಂದರೆ ಅಲ್ಲಿ ಪಿನ್ ಅಂತ ಕೇಳುತ್ತಲ್ಲ, ನೀವು ನಾಲ್ಕು ಡಿಜಿಟ್ ಆರು ಡಿಜಿಟ್ ಪಿನ್ನನ್ನು ಇಟ್ಕೊಂಡಿರ್ತೀರಲ್ಲ, ಆ ಪಿನ್ನನ್ನು ನೀವು ತಪ್ಪಾಗಿ ಹಾಕಿ, ಆವಾಗ ಆ ವಿತ್ಡ್ರಾಲ್ ರಿಕ್ವೆಸ್ಟ್ ಏನು ಬಂದಿರುತ್ತೆ ಅದು ರಿಜೆಕ್ಟ್ ಆಗುತ್ತೆ. ಓಕೆ, ಸೊ ಈ ಥರ ಅಷ್ಟೇ ನೀವು ಬಚಾವ್ ಆಗ್ಬೋದು. ಇದು ಬಿಟ್ಟು ಬೇರೆ ಥರ ನೀವು ಯಾವುದೇ ಥರ ಬಚಾವ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಮಾರ್ಕೆಟಲ್ಲಿ ಇದೊಂದು scam ಮಾಡ್ತಾ ಇದ್ದಾರೆ, ಸ್ವಲ್ಪ ಹುಷಾರಾಗಿರಿ. ನಿಮ್ಗೆ ಯಾವುದಾದ್ರು ಅನ್ನೋನ್ ಅಮೌಂಟ್ಸ್ಗಳು ಬರ್ತದೆ ಅಂತಂದರೆ ಸ್ವಲ್ಪ ಡೇಂಜರ್ ಇರುತ್ತೆ, ನೋಡಿಕೊಂಡು ಇದು ಮಾಡ್ಕೊಳ್ಳಿ, ಆಯಿತಾ, ಕೇರ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ರೀಸೆಂಟಾಗಿ ಬಂದಿರುವಂಥ ಒಂದು ಹೊಸ ಒಂದು scam, ಹುಷಾರಾಗಿರಿ guys. So thank you so much video ನೋಡೋದಕ್ಕೆ. ಇದೇ ಥರ videos ಗಳಿಗೆ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.